ಎಲ್ಲರಿಗೂ ನನ್ನ ನಮಸ್ಕಾರಗಳು. ಉಪನಿರ್ದೇಶಕರು, ಆಡಳಿತ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಉತ್ತರ ಜಿಲ್ಲೆ. 9ನೇ ತರಗತಿ ಅಭ್ಯಾಸ ಪ್ರಶ್ನೆ ಪತ್ರಿಕೆ, ವಿಷಯ ಗಣಿತ ಅನ್ನುವಂಥದ್ದು ಮತ್ತು ಗರಿಷ್ಠ ಅಂಕಗಳು 80, ಸಮಯ 3 ಗಂಟೆ 15 ನಿಮಿಷ, ಒಟ್ಟು ಪ್ರಶ್ನೆಗಳ ಸಂಖ್ಯೆ 38 ಅನ್ನುವಂಥದ್ದು. ಈ ಒಂದು ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಂದ್ರೆ ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಉತ್ತರ ಜಿಲ್ಲೆ, ಬೆಂಗಳೂರು ಇವರು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ತಯಾರಿಸಿದ್ದಾರೆ. ಹೀಗಾಗಿ ಅವರು ಅಲ್ಲಿ ಅಭ್ಯಾಸ ಪತ್ರಿಕೆಗಾಗಿ ಒಂದು ಪತ್ರಿಕೆಯನ್ನ ಮಾಡಿರ್ತಾರೆ. ಹೀಗಾಗಿ ಆ ಪತ್ರಿಕೆಯ ಒಂದು ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ಇಲ್ಲಿ ಬಹು ಆಯ್ಕೆ ಮತ್ತು ಒಂದು ಅಂಕದ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡುತ್ತೇನೆ. ಆ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಇಲ್ಲಿ ಪ್ರತಿಯೊಂದು ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. 5 ಪ್ಲಸ್ ರೂಟ್ 5 ಮತ್ತು 5 ಮೈನಸ್ ರೂಟ್ 5ರ ಬೆಲೆ ಅಂತ ಕೇಳಿದರೆ a plus b into a minus b ಅಂದ್ರೆ a square minus b square ಅಂದ್ರೆ 5 square, a square minus b square ಅಂದ್ರೆ ರೂಟ್ 5 ಸ್ಕ್ವೇರ್ ಆಯ್ತು. ಇಲ್ಲಿ 5ರ ವರ್ಗ 25 ಆಗುತ್ತೆ ಮತ್ತು ಸ್ಕ್ವೇರ್ ಮತ್ತು ರೂಟ್ ಗೆಟ್ ಕ್ಯಾನ್ಸಲ್, ಏನು ಉಳಿತು? 5 ಉಳಿತು. ಅಂದ್ರೆ 25ರಲ್ಲಿ 5ಅನ್ನ ಕಳೆದಾಗ ಬಂದಿರುವಂತಹ ಉತ್ತರ 20. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಬಿದು ಸರಿಯಾದಂತಹ ಉತ್ತರ. ಎರಡನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಎಕ್ಸ್ ನ ಅಳತೆ ಅಂತ ಕೇಳಿದರೆ ಇದು 110 ಡಿಗ್ರಿ ಇದೆ ಅಂದ್ರೆ ಇದೇ ರೀತಿಯಾಗಿರ್ತಕ್ಕಂಥ ಇದು ಕೂಡ ಏನಾಗಿರ್ತದೆ 110 ಡಿಗ್ರಿ. ಅಂದ್ರೆ ಇಲ್ಲಿ ಸರಿಯಾದಂತಹ ಉತ್ತರ ಎರಡನೇ ಪ್ರಶ್ನೆಗೆ ಏದು ಸರಿಯಾದಂತಹ ಉತ್ತರ, ಒಂದೇ ಪಾರ್ಶ್ವದಲ್ಲಿರ್ತಕ್ಕಂಥದ್ದು. ಇನ್ನು ಮೂರನೇ ಪ್ರಶ್ನೆಯನ್ನ ನೋಡೋಣ. ಬಹುಪದ p of x is equal to x plus 5ನ ಶೂನ್ಯತೆ ಅಂದ್ರೆ x plus 5 is equal to 0 ಆದಾಗ x is equal to plus 5 ಅನ್ನ ಆ ಕಡೆ ಒಯ್ದಾಗ ಏನಾಗುತ್ತೆ? ಇದು ಮೈನಸ್ 5 ಆಗುವುದರಿಂದ ಅಂದ್ರೆ ಇಲ್ಲಿ ಎಕ್ಸ್ ನ ಯಾವ ಬೆಲೆಗೆ ಇದು ಶೂನ್ಯ ಆಗಿರುತ್ತದೆ ಅಂದ್ರೆ ಅದು ಎಕ್ಸ್ ನ ಬೆಲೆ ಏನಾಗಿರ್ಬೇಕು? ಮೈನಸ್ 5 ಇರಬೇಕು. ಹಾಗಾಗಿ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೈನಸ್ 5 ಅನ್ನುವಂಥದ್ದು. ಇನ್ನು ಈ ಕೆಳಗಿನ ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನವುಗಳಲ್ಲಿ ಸಮೀಕರಣ 3x minus y equal to 7ರ ಪರಿಹಾರ ಆಗಿಲ್ಲದ್ದು. ಇದು ಸರಿಯಾದ ಉತ್ತರ ಆಗದೇ ಇರತಕ್ಕಂಥ. ಉದಾಹರಣೆಗೆ ಎಕ್ಸ್ ನ ಬೆಲೆ 1, y ನ ಬೆಲೆ 2 ಆದೇಶಿಸಿ ನೋಡಿ. ಎಕ್ಸ್ ನ ಬೆಲೆ 3 ಅಂದ್ರೆ 3 ಮೈನಸ್ 2 ಅಂದ್ರೆ 3ರಲ್ಲಿ 2 ಕಳೆದ್ರೆ 1 ಬರಬೇಕು. ಹಾಗಾಗಿ ಇದು ಪರಿಹಾರ ಅಲ್ಲ. ಆದ್ರೆ ಉಳಿದ ಬೆಲೆಗಳನ್ನು ಆದೇಶಿಸಿ ನೋಡಿ. ಎಕ್ಸ್ ಬೆಲೆ 1 ಅಂದ್ರೆ 3 ಅಂದ್ರೆ 3 ಮೈನಸ್ ವೈ ಬೆಲೆ ಮೈನಸ್ 4 ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ 4 plus 3 7, 2 3 6 minus into minus plus 1 6 plus 1 7, 3 3 9, y ಬೆಲೆ 2 ಅಂದ್ರೆ 9ರಲ್ಲಿ 2 ಕಳೆದ್ರೆ 7. ಇವೆಲ್ಲ ಪರಿಹಾರ ಆಗ್ತವೆ. ಇದು ಪರಿಹಾರ ಅಲ್ಲದ್ದು. ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎ. ಇನ್ನು ಐದನೇ ಪ್ರಶ್ನೆಯನ್ನು ನೋಡೋಣ. ಮೈನಸ್ 3 ಮೈನಸ್ 5 ಈ ಬಿಂದುವಿನ ಅಂದ್ರೆ ಇಲ್ಲಿ ಬರುವಂತದ್ದು ಇವೆರಡು ಪ್ಲಸ್ ಆಗಿರುತ್ತೆ. ಕಾರ್ಟೀಸಿಯನ್ ಸಮತಲದಲ್ಲಿ 2 ಪ್ಲಸ್, ಎಕ್ಸ್ ಬೆಲೆ ಮೈನಸ್, ವೈ ಬೆಲೆ ಪ್ಲಸ್, ಇಲ್ಲಿ ಎಕ್ಸ್ ಬೆಲೆ ಮೈನಸ್, ವೈ ಬೆಲೆ ಮೈನಸ್ ಇರ್ತಕ್ಕಂಥ ಇದು ಒಂದನೇ ಚತುರ್ಥಾಂಕ, ಇದು ಎರಡನೇ ಚತುರ್ಥಾಂಕ, ಇದು ಮೂರನೇ ಚತುರ್ಥಾಂಕ. ಇನ್ನು ಆ ಕಡೆ ಬರ್ತಕ್ಕಂಥದ್ದು ಎಕ್ಸ್ ಬೆಲೆ ಪ್ಲಸ್ ಇರುತ್ತೆ, ವೈ ಬೆಲೆ ಮೈನಸ್, ಇದು ನಾಲ್ಕನೇ ಚತುರ್ಥಾಂಕ. ಹಾಗಾಗಿ ಇಲ್ಲಿ ಎರಡೂ ಬೆಲೆಗಳು ನಿರ್ದೇಶಾಂಕಗಳು ಎರಡೂ ಮೈನಸ್ ಇರೋದ್ರಿಂದ ಇದು ಎರಡನೇ ಚತುರ್ಥಕದಲ್ಲಿ ಬರುತ್ತೆ. ಹಾಗಾಗಿ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಿದು ಅನ್ನುವಂಥದ್ದು.
ಇನ್ನು ಆರನೇ ಪ್ರಶ್ನೆ, ಕೆಳಗಿನ ಚಿತ್ರದಲ್ಲಿ ಓ ಬಿಂದುವು AB ರೇಖಾಖಂಡದ ಮಧ್ಯ ಬಿಂದು ಆಗಿದೆ. ಓ ಏನಾಗಿದೆ? AB ಅನ್ನುವಂಥ ರೇಖಾಖಂಡದ ಮಧ್ಯ ಬಿಂದು ಆದರೆ ಇವುಗಳಲ್ಲಿ ಸರಿಯಾದ ಸಂಬಂಧ ಅಂತ ಕೇಳಿದರೆ ಅಂದ್ರೆ AO is equal to OB ಆಗಿರಬೇಕು. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದು? ನಮಗೆ ಮಧ್ಯ ಬಿಂದು ಅಂತ ಹೇಳಿದ್ದಾರೆ. ಈ ರೇಖಾಖಂಡದ ಮಧ್ಯ ಬಿಂದು ಇರೋದ್ರಿಂದ AO ಮತ್ತು OBಗಳು ಸಮನಾಗಿರಬೇಕು. ಆರನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ. ಇನ್ನು ಏಳನೇ ಪ್ರಶ್ನೆಯನ್ನು ನೋಡೋಣ. ಕೊಟ್ಟಿರುವ ಚಿತ್ರದಲ್ಲಿ PQ ಮತ್ತು PR ಗಳು ಸಮನಾಗಿವೆ. ಕೋನ PQR is equal to ಇದು 40 ಡಿಗ್ರಿಯನ್ನು ಕೊಟ್ಟಿದ್ದಾರೆ. ಇದು ಸಮದ್ವಿಬಾಹು ತ್ರಿಭುಜ ಇದ್ದಾಗ ಈ ಎರಡೂ ಬಾಹುಗಳ ಮೊತ್ತ ಸಮನಾಗಿರ್ಬೇಕು. ತ್ರಿಭುಜದ ಮೂರು ಕೋನಗಳ ಮೊತ್ತ 180 ಆಗಬೇಕು. ಆ ಪಿ ಕೋನದ ಅಳತೆ 40 ಇರೋದ್ರಿಂದ ಉಳಿದ ಕೋನಗಳು ಎಷ್ಟು ಉಳಿತು ಅಂದ್ರೆ 140 ಡಿಗ್ರಿ. ಆ 140 ಡಿಗ್ರಿಯನ್ನು ಎರಡೂ ಕೋನಗಳು ಸಮನಾಗಿರ್ಬೇಕಾಗಿರೋದ್ರಿಂದ ಅದನ್ನ ಡಿವೈಡ್ ಬೈ 2 ಮಾಡಿದಾಗ ಎಷ್ಟು ಬಂತು? 70 ಡಿಗ್ರಿ. ಅಂದ್ರೆ ಇದು 70, ಇದು 70 ಡಿಗ್ರಿ ಅಂದ್ರೆ 140 ಪ್ಲಸ್ 40 ಅಂದ್ರೆ 180 ಆಗುತ್ತೆ. ಹಾಗಾಗಿ ಈ ಕೋನ ಅಂದ್ರೆ PQR ನ ಅಳತೆ, PQR ಕೋನದ ಅಳತೆ ಎಷ್ಟು ಅಂದ್ರೆ ಅದು ಡಿ. ಇದು ಸರಿಯಾದ ಉತ್ತರ 70 ಡಿಗ್ರಿ ಅನ್ನುವಂತಹ ಉತ್ತರ. ಇನ್ನು ಎಂಟನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ಗಣಿತ ವಿಷಯದಲ್ಲಿ 100% ಅಂಕಗಳನ್ನು ಗಳಿಸುವ ಸಂಭವನೀಯತೆ 0.9 ಆದರೆ 100 ಅಂಕಗಳನ್ನು ಗಳಿಸದೇ ಇರುವ ಸಂಭವನೀಯತೆ ಇದು P of E is equal to ಅಂದ್ರೆ ಇದು ಗಳಿಸುವ ಸಂಭವನೀಯತೆ, ಇದು ಪ್ಲಸ್ ಗಳಿಸದೇ ಇರುವ ಸಂಭವನೀಯತೆ ಪಿ ಆಫ್ ಇ ಬಾರ್ ಅಂತಕ್ಕಂಥದ್ದು. ಇವೆರಡರ ಮೊತ್ತ ಯಾವಾಗಲೂ ಒಂದಿರಬೇಕು. ಇದು ಇ ಅಂದ್ರೆ ಗಳಿಸುವ ಅಂತ ತೆಗೆದುಕೊಂಡಾಗ ಇ ಬಾರ್ ಗಳಿಸದೇ ಇರ್ತಕ್ಕಂಥ is equal to 1. E ಅಂದ್ರೆ ಎಷ್ಟು? ಗಳಿಸುವ ಸಂಭವನೀಯತೆ 0.9 ಅನ್ನು ಆ ಕಡೆ ಹೋದಾಗ ಮೈನಸ್ 0.9 ಆಗುತ್ತೆ. ಹಾಗಾಗಿ ಇದನ್ನ ಕಳೆದಾಗ 0.1 ಅನ್ನುವಂತ ಉತ್ತರ ಸಿ ಇದು ಸರಿಯಾದಂತಹ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 8 ಅಂಕಗಳು, ಪ್ರತಿಯೊಂದು ಪ್ರಶ್ನೆಗೆ 1 ಅಂಕ. ಎಂಟರ ಘಾತ ಎರಡರ ಎಂಟರ ಘಾತ 2/3 ಬೆಲೆ, ಇದು ಈಗಾಗಲೇ ಬಂದಿರುವಂತಹ ಪ್ರಶ್ನೆ ಇದೆ. ಎಂಟರ ಘಾತ 2 ಡಿವೈಡ್ ಬೈ 3 ಅಂದ್ರೆ ಎಂಟನ್ನ ಹೆಂಗ್ ಬರಿತೀವಿ ಅಂದ್ರೆ ಎರಡರ ಘಾತ 3 ಅಂತ ಬರಿತೀವಿ. ಮತ್ತೆ ಅದನ್ನ ಹೇಗಿದೆ ಅಂದ್ರೆ 2 ಡಿವೈಡ್ ಬೈ 3 ಇದೆ. ಇದನ್ನ ಘಾತಾಂಕಗಳ ನಿಯಮ ಎ ಘಾತ ಎಂ ಹೋಲ್ ಘಾತ ಎನ್ ಇದ್ದಾಗ ಎ ಘಾತ ಎಂ ಇಂಟು ಎನ್ ಅಂದ್ರೆ ಇದು 3 divide by 1 into 2 divide by 3 ಅಂದ್ರೆ ಇದು 3 3 ಗೆಟ್ ಕ್ಯಾನ್ಸಲ್ ಆಗಿ ಎರಡರ ಘಾತ 2 ಉಳಿತು. ಎರಡರ ಘಾತ 2 ಅಂದ್ರೆ ಅದರ ಬೆಲೆ ಎಷ್ಟು? 4. ಇಲ್ಲಿ ಎ ಘಾತ ಎಂ ಹೋಲ್ ಘಾತ ಎನ್ is equal to A ಘಾತ ಎಂ ಇಂಟು ಎನ್ ಅನ್ನುವಂತಹ ಸೂತ್ರವನ್ನು ಇಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಒಂದು ಬಿಂದುವಿನ ಮೂಲಕ ಹಾದು ಹೋಗುವಂತೆ ಎಷ್ಟು? ಒಂದು ಬಿಂದುವಿನ ಮೂಲಕ ಅಪರಿಮಿತವಾದಂತಹ ಸರಳ ರೇಖೆಗಳನ್ನ ಹಾದು ಹೋಗ್ಲಿಕ್ಕೆ ಸಾಧ್ಯ. ಅದಕ್ಕಾಗಿ ಇದಕ್ಕೆ ಉತ್ತರ ಅಪರಿಮಿತ ಅಥವಾ ಅನಂತ ಅಂತ ಇವುಗಳನ್ನ ಬರೀಬಹುದು. ಒಂದು ಬಿಂದುವಿನ ಮೂಲಕ ಅಪರಿಮಿತವಾದಂತಹ ಸರಳ ರೇಖೆಗಳನ್ನ ಎಳೆಯಬಹುದು. ಚತುರ್ಭುಜದ ಒಳಕೋನಗಳ ಮೊತ್ತ ಎಷ್ಟು ಅಂದ್ರೆ 360 ಡಿಗ್ರಿ ಅನ್ನುವಂತ ಉತ್ತರ. ಇನ್ನು ಕೆಳಗಿನ ಚಿತ್ರದಲ್ಲಿ ಸಾಮಾನ್ಯ ಪಾದ ಮತ್ತು ಸಮಾಂತರ ರೇಖೆಗಳನ್ನು ಹೆಸರಿಸಿ. ಸಾಮಾನ್ಯ ಪಾದ ಏನಿದೆ? CD ಇದೆ. ಸಾಮಾನ್ಯ ಪಾದ ಇಲ್ಲಿ CD ತೆಗೆದುಕೊಂಡಾಗ ಸಮಾಂತರ ರೇಖೆ ಯಾವುದಿದೆ ಅಂದ್ರೆ ಇದು ಎ ಬಿ ಅಂತ ಆದ್ರೂ ತೆಗೆದುಕೊಳ್ಳಿ ಅಥವಾ ಎ ಎಫ್ ಅಂತ ಆದ್ರೂ ತೆಗೆದುಕೊಳ್ಳಿ. ಸಾಮಾನ್ಯ ಪಾದ ಸಿ ಡಿ ಆದಾಗ, ಸಾಮಾನ್ಯ ಪಾದ ಸಿ ಡಿ ಆದಾಗ ಅಂದ್ರೆ ಎ ಎಫ್ ಅನ್ನುವಂಥದ್ದು, ಇದು ಎ, ಇದು ಇ ಆಗ್ಬೇಕಿಲ್ಲಿ, ಇಲ್ಲಿ ಇ, ಇದು ಬಿ, ಇದು ಎಫ್ ಅನ್ನುವಂಥದ್ದು ಸಮಾಂತರ ರೇಖೆಗಳು ಎ ಎಫ್ ಅಂತ ತೆಗೆದುಕೊಳ್ಳಿ. ಒಂದೇ ಪಾದ ಅಂದ್ರೆ ಸಾಮಾನ್ಯ ಪಾದ ಮತ್ತು ಸಮಾಂತರ ರೇಖೆಗಳನ್ನ, ಸಮಾಂತರ ರೇಖೆ ಅಂದ್ರೆ ಇಲ್ಲಿ ಎ ಎಫ್ ಗೆ ಸಮಾಂತರ ಯಾವ್ದಿದೆ ಅಂದ್ರೆ ಸಿ ಡಿ ಅನ್ನುವಂಥದ್ದು ಇದೆ. ಇದಕ್ಕೆ ಉತ್ತರ ಇವು, ಇದಕ್ಕೆ ಸಾಮಾನ್ಯ ಪಾದ ಯಾವುದು ಇಲ್ಲಿ ಸಿ ಡಿ ಅನ್ನುವಂಥದ್ದು, ಸಾಮಾನ್ಯ ಪಾದ ಸಿ ಡಿ ಅಥವಾ ಈ ಕಡೆ ಇರತಕ್ಕಂಥದ್ದು ಸಾಮಾನ್ಯ ಪಾದ ತೆಗೆದುಕೊಳ್ಬಹುದು, ಅದರ ಸಮನಾಗಿರುವಂಥದ್ದು ಸಮಾನ ಪಾದ ಅಥವಾ ಸಾಮಾನ್ಯ ಪಾದ ಇರತಕ್ಕಂಥ ಸಿ ಡಿ ತೆಗೆದುಕೊಂಡಾಗ ಸಮಾಂತರ ರೇಖೆಗಳು ಎ ಎಫ್ ಗೆ ಯಾವ್ದಿದೆ ಸಿ ಡಿ ಅನ್ನುವಂಥ ಉತ್ತರವನ್ನು ಬರೀಬಹುದು. ಇನ್ನು x minus y whole square ಅನ್ನೋ ಸೂತ್ರವನ್ನ ಬರೆದಾಗ x square plus minus 2xy plus y square ಅನ್ನುವಂತಹ ಸೂತ್ರ. ಇನ್ನ ಎಕ್ಸ್ is equal to 2 ಎಂಬ ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆ ಯಾವ ಅಕ್ಷಕ್ಕೆ ಸಮಾಂತರವಾಗಿರುತ್ತೆ ಅಂದ್ರೆ ಎಕ್ಸ್ ಬೆಲೆ ಅಂತೂ ಫಿಕ್ಸ್ 2 ಇದೆ, ಇಲ್ಲಿ 1, ಇದು 2 ಅನ್ನುವಂಥದ್ದು. ಎಕ್ಸ್ ಬೆಲೆ 2 ಇದೆ, ಎಕ್ಸ್ ಬೆಲೆ 2 ಇದೆ, 2 ಇದೆ, 2 ಇದೆ, 2 ಇದೆ, 2 ಇದೆ, 2 ಇದೆ, ಎಕ್ಸ್ ಬೆಲೆ 2 ಇದೆ, ವೈ ಬೆಲೆ ಬದಲಾಯಿಸ್ತಾ ಇರ್ತದೆ. ಯಾವ ಅಕ್ಷಕ್ಕೆ ಸಮಾಂತರ ಅಂದ್ರೆ ಇದು ವೈ ಅಕ್ಷಕ್ಕೆ ಸಮಾಂತರವಾಗಿರುತ್ತದೆ. ವೈ ಅಕ್ಷಕ್ಕೆ ಸಮಾಂತರ ಅನ್ನುವಂಥ ಉತ್ತರವನ್ನು ಬರೀಬೇಕು. ವೈ ಅಕ್ಷಕ್ಕೆ ಅನ್ನುವಂಥದ್ದು, ವೈ ಅಕ್ಷಕ್ಕೆ ಇದು ಸಮಾಂತರವಾಗಿರುತ್ತದೆ. ಇನ್ನು 15ನೇ ಪ್ರಶ್ನೆ, ಕೆಳಗಿನ ಚಿತ್ರದಲ್ಲಿ ಕೋನ AOB ಅಂದ್ರೆ ಈ ಕೋನವನ್ನು ಕೊಟ್ಟಿದ್ದಾರೆ ಮತ್ತು COD ಕೋನವನ್ನು ಕೊಟ್ಟಿದ್ದಾರೆ. AOB ಮತ್ತು COD ಕೋನಗಳು ಸಮನಾಗಿವೆ. AB is equal to ಅಂದ್ರೆ 2 ಸೆಂಟಿಮೀಟರ್ ಆದ್ರೆ CD ಎಷ್ಟು ಅಂತ ಕೇಳಿದ್ದಾರೆ. ಈ ಜಾಗಗಳು ಅಂದ್ರೆ ಸಮನಾದ ಕೋನಗಳು, ಇವೆರಡೂ ತ್ರಿಭುಜಗಳಲ್ಲಿ ಸಮನಾದ ಕೋನಗಳು ಅಭಿಮುಖ ಬಾಹುಗಳು ಸಮನಾಗಿರುತ್ತೆ. ಹಾಗಾಗಿ CD ಯ ಉತ್ತರ ಎಷ್ಟಾಗಿರುತ್ತೆ ಅದು ಕೂಡ 2 ಸೆಂಟಿಮೀಟರ್. ಇನ್ನು 16ನೇ ಪ್ರಶ್ನೆ, ನೇರ ಎತ್ತರ ಎಚ್ ಮತ್ತು ತ್ರಿಜ್ಯ ಆರ್ ಆಗಿರುವ ಸಿಲಿಂಡರ್ ಮತ್ತು ಶಂಕುವಿನ ಘನಫಲಗಳ ಅನುಪಾತ ಬರೆಯಿರಿ. ಈಗ ಸಿಲಿಂಡರ್ನ ಘನಫಲ ಅನುಪಾತ ಶಂಕುವಿನ ಘನಫಲಗಳ ಅನುಪಾತವನ್ನು ಕೇಳಿದ್ದಾರೆ. ಸಿಲಿಂಡರ್ ಘನಫಲ ಇದರ ಅನುಪಾತ, ಸಿಲಿಂಡರ್ ಘನಫಲ ಏನಿದೆ ಪೈ ಆರ್ ಸ್ಕ್ವೇರ್ ಎಚ್ ಇದೆ. ಅದೇ ರೀತಿ ಶಂಕುವಿನ ಘನಫಲ ಏನಿದೆ 1/3 ಪೈ ಆರ್ ಸ್ಕ್ವೇರ್ ಎಚ್ ಇದೆ. ಹಾಗಾಗಿ ಇಲ್ಲಿ ಪೈ ಆರ್ ಸ್ಕ್ವೇರ್ ಎಚ್ ಮತ್ತು ಪೈ ಆರ್ ಸ್ಕ್ವೇರ್ ಎಚ್ ಒಂದ್ಲೇ ಒಂದ್ಲೇ ಹೋಯ್ತು, ಮೇಲ್ಗಡೆ ಒಂದು ಉಳಿತು. ಹಾಗಾಗಿ ಒಂದಕ್ಕೆ ಒಂದು ಮೇನ್ ಮುಖ್ಯವಾಗಿರ್ತಕ್ಕಂಥ ಭಾಗಾಕಾರವನ್ನ ಗುಣಾಕಾರ ಹಾಕಿದ 1/3 ಹೋಗಿ 3 / 1 ಆಯ್ತು. ಹಾಗಾಗಿ 3 ಅಂದ್ರೆ 3 ಭಾಗಿಲೆ 1 ಅಂದ್ರೆ ಸಿಲಿಂಡರ ಮತ್ತು ಶಂಕುವಿನ ಘನಫಲಗಳ ಅನುಪಾತ ಏನಾಗಿರುತ್ತೆ 3:1 ಆಗಿರುತ್ತೆ ಅನ್ನುವಂತಹ ಉತ್ತರ. ಇನ್ನು ಮೂರನೇ ಪ್ರಶ್ನೆಯನ್ನು ಓದೋಣ. ಪ್ರತಿಯೊಂದು ಪ್ರಶ್ನೆಯು 2 ಅಂಕಗಳು, ಒಟ್ಟು 8 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು 16. 5 ಮತ್ತು 6ರ ನಡುವಿನ ಯಾವುದಾದರೂ 4 ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. 18ನೇ ಪ್ರಶ್ನೆ, ಚಿತ್ರದಲ್ಲಿ PQ ಮತ್ತು RS ಗಳು ಸಮಾಂತರವಾಗಿವೆ. QPT ಕೋನ ಅಂದ್ರೆ QPT ಕೋನ ಅಂದ್ರೆ ಈ ಕೋನ 45 ಡಿಗ್ರಿ ಆದರೆ ನಮಗೆ TRS R S ಕೋನ ಅಂತ ಕೇಳಿದರೆ ಈ ಕೋನ 45 ಆದ್ಮೇಲೆ ಈ ಕೋನ ಕೂಡ 45 ಇರುತ್ತೆ. ಯಾಕಂದ್ರೆ ಇವು ಪರ್ಯಾಯ ಕೋನಗಳು, ಇವೆರಡು ಪರ್ಯಾಯ. ಇದು 45, ಇದು ಆಗಲೇ 90 ಅಂತ ಕೊಟ್ಟಿದ್ದಾರೆ. ಈ ಕೋನ ಎಷ್ಟಾಗಿರುತ್ತೆ? 45 ಡಿಗ್ರಿ ಅಂತ ಅದರ ಪರಿಹಾರವನ್ನ ಕಂಡುಹಿಡಿಯುವಂಥದ್ದು. ಇನ್ನು 19ನೇ ಪ್ರಶ್ನೆ, ಇ ಎಫ್ ಜಿ ಮತ್ತು ಎಚ್ ಗಳು ಕ್ರಮವಾಗಿ ABCD ಸಮಾಂತರ ಚತುರ್ಭುಜದ ಬಾಹುಗಳ ಮಧ್ಯ ಬಿಂದುಗಳಾದ್ರೆ EFGH ನ ವಿಸ್ತೀರ್ಣವು ಹಾಫ್ ಆಫ್ ತ್ರಿಭುಜ ABCD Chaturbhuja ABCD ವಿಸ್ತೀರ್ಣ ಅಂತ ಸಾಧಿಸುವಂತದ್ದು. ಇದು ಪರೀಕ್ಷೆಯಲ್ಲಿ ಪುಸ್ತಕದಲ್ಲಿರುವಂತಹ ಪ್ರಶ್ನೆ. 20ನೇದು, 2x + 3y + 4z ನ ವರ್ಗವನ್ನು ಸೂಕ್ತ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ. ಅಂದ್ರೆ ಇದು x plus y plus z ಅಥವಾ a plus b plus c whole square ಸೂತ್ರವನ್ನು ಉಪಯೋಗಿಸುವುದರ ಮೂಲಕ ಈ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿಯುವಂಥದ್ದು. 21ನೇ, ಕೆಳಗಿನ ದತ್ತಾಂಶಕ್ಕೆ ಹಿಸ್ಟೋಗ್ರಾಮ್ ಅಥವಾ ಆಯತ ನಕ್ಷೆಯನ್ನ ರಚಿಸಿ ಅಂತ ಕೊಟ್ಟಿದ್ದಾರೆ. 22ನೇ ಪ್ರಶ್ನೆ, ಒಂದು ಚೀಲದಲ್ಲಿ 5 ಕೆಂಪು ಗೋಲಿಗಳು, 4 ಹಸಿರು ಗೋಲಿ, 1 ಬಿಳಿ ಗೋಲಿ. ಅಂದ್ರೆ 5 4 9 1 ಟೋಟಲ್ ಗೋಲಿಗಳ ಸಂಖ್ಯೆ 10. ಅದು ಯಾದೃಚ್ಛಿಕವಾಗಿ ಒಂದು ಗೋಲಿಯನ್ನು ತೆಗೆದಾಗ ಹಸಿರು ಗೋಲಿ ಸಿಗುವ ಸಂಭವನೀಯತೆ ಅಂದ್ರೆ ಹಸಿರು ಗೋಲಿ ಸಿಗುವ ಸಂಭವನೀಯತೆಯನ್ನು ನಾವು ಇಲ್ಲಿ ಲೆಕ್ಕಾಚಾರವನ್ನು ಮಾಡಿದಾಗ ಒಟ್ಟು ಗೋಲಿ ಹಸಿರು ಗೋಲಿಗಳ ಸಂಖ್ಯೆ 4 ಇದೆ, ಒಟ್ಟು ಗೋಲಿಗಳ ಸಂಖ್ಯೆ 10 ಇದೆ. ಹಾಗಾಗಿ 4/10 ಅಥವಾ 2 4 2/5 ಅನ್ನುವಂತ ಸಂಭವನೀಯತೆ ಉತ್ತರ. ಇನ್ನು 23ನೇ ಪ್ರಶ್ನೆ, ಲೋಹದ ಹಾಳೆಯಿಂದ 70 ಸೆಂಟಿಮೀಟರ್ ತ್ರಿಜ್ಯವಿರುವ ಮತ್ತು ಎತ್ತರ 100 ಸೆಂಟಿಮೀಟರ್ ಇರುವ ಒಂದು ಮುಚ್ಚಿದ ಸಿಲಿಂಡರ್ನ ಆಕಾರ ನೀರಿನ ತೊಟ್ಟಿಯನ್ನು ಮಾಡಲಾಗಿದೆ. ಇದಕ್ಕಾಗಿ ಬೇಕಾಗುವ ಲೋಹದ ಹಾಳೆಯ ವಿಸ್ತೀರ್ಣ ಅಂತಂದ್ರೆ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ 2 pi r into bracket 2 pi r into bracket r plus h ಅನ್ನುವಂತಹ ಸೂತ್ರವನ್ನು ಉಪಯೋಗಿಸಿ ಅದರ ಬೇಕಾಗುವಂತ ಅಂದ್ರೆ ಮಾಡಿರುವಂತಹ ಸಿಲಿಂಡರ್ನ ಕಂಪ್ಲೀಟ್ ಹಾಳೆ ಎಷ್ಟು ಬೇಕು ಅಂತ ಕೇಳಿದ್ದಾರೆ. ಹಾಗಾಗಿ 2 pi r into bracket r plus h ಅನ್ನುವಂಥ ಸೂತ್ರವನ್ನು ಉಪಯೋಗಿಸಬೇಕು. 9 ಮೀಟರ್ ಮತ್ತು 6 ಮೀಟರ್ ಅಗಲ ಮತ್ತು 3 ಮೀಟರ್ ಎತ್ತರವಿರುವ ಕೋಣೆ ಅಂದರೆ ಒಳಭಾಗದ 6 ಮುಖಗಳಿಗೆ ಬಣ್ಣ ಬಳಿದು ಅಲಂಕರಿಸಬೇಕಾಗಿದೆ. ಪ್ರತಿ ಚದರ ಮೀಟರ್ಗೆ ರೂಪಾಯಿ 10ರಂತೆ ತಗುಲುವ ವೆಚ್ಚ. ಅಂದ್ರೆ ಇಲ್ಲಿ ಈ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಸೂತ್ರವನ್ನು ಉಪಯೋಗಿಸಿ ಕಂಡು ಹಿಡಿದ ನಂತರ ಬಂದಿರುವ ವಿಸ್ತೀರ್ಣಕ್ಕೆ ಒಂದು ಚದರ ಮೀಟರ್ಗೆ 10 ರೂಪಾಯಿ ಆದ್ರೆ ಒಟ್ಟು ಚದರ ಮೀಟರ್ಗೆ ಎಷ್ಟು ಅಂತ ಲೆಕ್ಕಾಚಾರವನ್ನು ಮಾಡುವಂಥದ್ದು. ನಾಲ್ಕನೇ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಅಂಕದ ಪ್ರಶ್ನೆಗಳು, ಒಟ್ಟು 9 ಅಂದ್ರೆ 27 ಅಂಕಗಳು. Root square root of 3.5 ಅನ್ನು ಸಂಖ್ಯಾ ರೇಖೆ ಮೇಲೆ ಪ್ರತಿನಿಧಿಸಿ. ಕೆಳಗಿನ ಪ್ರಾಪ್ತಾಂಕಗಳಿಗೆ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳನ್ನು ಕಂಡುಹಿಡಿಯಿರಿ ಅಂತ 3 ಅಂಕದ ಪ್ರಶ್ನೆ. ಒಂದೊಂದು ಸರಾಸರಿ ಎಲ್ಲಾ ಪ್ರಾಪ್ತಾಂಕಗಳನ್ನು ಕೂಡಿಸಿ ಎಷ್ಟಿವೆ ಅಷ್ಟರಿಂದ ಭಾಗಿಸ್ತೀವಿ. ಮಧ್ಯಾಂಕ ಅಂದ್ರೆ ಏರಿಕೆ ಕ್ರಮದಲ್ಲಿ ಬರಿತೀವಿ. ಮಧ್ಯದಲ್ಲಿರುವಂತಹ ಸಂಖ್ಯೆ ಯಾವುದಿದೆ? ಹತ್ತಿವೆ, ಮಧ್ಯದಲ್ಲಿ 2 ಸಂಖ್ಯೆಗಳು ಇರ್ತಾವೆ, ಎರಡನ್ನ ಕೂಡಿಸಿ ಎರಡರಿಂದ ಭಾಗಿಸಬೇಕು. ಬಹುಲಕ ಅಂದ್ರೆ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿರ್ತಕ್ಕಂಥ ಸಂಖ್ಯೆಯಲ್ಲಿ ಯಾವುದಿದೆಯೋ ಅದು ಏನಾಗಿರುತ್ತೆ ನಮಗೆ ಬಹುಲಕವನ್ನಾಗಿರುತ್ತೆ ಅನ್ನುವಂತ ಉತ್ತರ. 27ನೇದು, ಚತುರ್ಭುಜ ಒಂದರ ಕರ್ಣಗಳು ಪರಸ್ಪರ ಅರ್ಧಿಸಿದರೆ ಆ ಚತುರ್ಭುಜವು ಸಮಾಂತರ ಚತುರ್ಭುಜವಾಗಿರುತ್ತೆ ಎಂದು ಸಾಧಿಸಿ. ಇನ್ನು 28ನೇ ಪ್ರಶ್ನೆ, ಚಿತ್ರದಲ್ಲಿ ABCD ಮತ್ತು ಎ, ಬಿ, ಸಿ ಮತ್ತು ಡಿಗಳು ವೃತ್ತದ ಮೇಲೆ ನಾಲ್ಕು ಬಿಂದುಗಳು. ಕೋನ ಬಿಇಸಿ 130 ಡಿಗ್ರಿ, ಇಸಿಡಿ ಕೋನದ ಅಳತೆ 20 ಡಿಗ್ರಿ ಇರುವಂತೆ ಎಸಿ ಮತ್ತು ಬಿಡಿಗಳು ಇ ನಲ್ಲಿ ಛೇದಿಸುವಂತೆ ಕೋನ ಬಿಎಸಿ ಅನ್ನ ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಅಂದ್ರೆ ಬಿಎಸಿ ಕೋನದ ಅಳತೆಯನ್ನು ಇಲ್ಲಿ ನಾವು ಲೆಕ್ಕಾಚಾರವನ್ನ ಮಾಡುವಂಥದ್ದು. ಇದು ಅರ್ಧ ವೃತ್ತ ಖಂಡದಲ್ಲಿ, ಇಲ್ಲಿ ಸಿಂಪಲ್ ಇದೆ, ಅರ್ಧ ವೃತ್ತ ಖಂಡದಲ್ಲಿ ಏರ್ಪಟ್ಟಿರುವ ಕೋನಗಳಿದ್ದರೆ 90 ಇರುತ್ತೆ. ಆದರೆ ಇಲ್ಲಿ ನಾವು ಈ ತ್ರಿಭುಜದಲ್ಲಿ ಆ ಕೋನವನ್ನು ನಾವು ಕಂಡುಹಿಡ್ತಕ್ಕಂಥ, ಇದು 130 ಡಿಗ್ರಿ ಇದೆ. ಹಾಗಾಗಿ ಈ ಕೋನವನ್ನು ಲೆಕ್ಕಾಚಾರ ಮಾಡಬೇಕಾಗಿದೆ ನಾವು ಕೋನ BAC ಅಂದ್ರೆ ಈ ಕೋನದ ಅಳತೆಯನ್ನು ಇಲ್ಲಿ ಲೆಕ್ಕಾಚಾರವನ್ನ ಮಾಡುವಂತದ್ದು. ಇನ್ನ 29ನೇ ಪ್ರಶ್ನೆ, ಬಹುಪದೋಕ್ತಿ 3x to the power of 4 minus 4x cube minus 3x minus 1 ಅನ್ನು x minus 1ರಿಂದ ಭಾಗಿಸಿ ಅಂತಿದೆ. 30ನೇದು, ಇ ಮತ್ತು ಎಫ್ ಗಳು ಕ್ರಮವಾಗಿ ತ್ರಿಭುಜ ಎಬಿಸಿಯ ಸಮನಾದ ಬಾಹುಗಳಾದ ಎಬಿ ಮತ್ತು ಎಸಿ ಮಧ್ಯಬಿಂದುಗಳಾದರೆ BF is equal to C ಎಂದು ಸಾಧಿಸಿ. 31ನೇ ಪ್ರಶ್ನೆ, 2x plus y is equal to 4 ಈ ರೇಖಾತ್ಮಕ ಸಮೀಕರಣಕ್ಕೆ ನಕ್ಷೆಯನ್ನು ರಚಿಸಿ. 32ನೇ ಪ್ರಶ್ನೆ, ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಎಂದು ಸಾಧಿಸಿ. 33ನೇ ಪ್ರಶ್ನೆ, ಸಮಬಾಹು ತ್ರಿಭುಜಾಕಾರದಲ್ಲಿರುವ ಸೂಚನಾ ಫಲಕದ ಸುತ್ತಳತೆ 180 ಸೆಂಟಿಮೀಟರ್ ಆದರೆ ಅದರ ಸುತ್ತಳತೆ ಎಷ್ಟು ಅಂತ ಕಂಡುಹಿಡಿಯಬೇಕು. ಇನ್ನು ಐದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 4 ಅಂಕದ 4 ಪ್ರಶ್ನೆಗಳು, ಒಟ್ಟು 16 ಅಂಕಗಳು. ಕೋನ ಬಿ ಕೋನ ಸಿ is equal to ಆದರೆ 60 ಮತ್ತು 45 ಡಿಗ್ರಿ ಕೊಟ್ಟಿದ್ದಾರೆ. AB plus BC plus CA is equal to 11 centimetre ಇರುವಂತೆ ತ್ರಿಭುಜ ಎಬಿಸಿ ಅನ್ನ ರಚಿಸಿ. ಇನ್ನು 35ನೇ ಪ್ರಶ್ನೆ, ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ. 36ನೇ ಪ್ರಶ್ನೆ, 20 ವಿದ್ಯಾರ್ಥಿಗಳು ಗಣಿತ ವಿಷಯದಲ್ಲಿ 25 ಅಂಕಗಳಿಗೆ ನಡೆಸಿದ ಅಭ್ಯಾಸ ಪರೀಕ್ಷೆಯಲ್ಲಿ ಪಡೆದ ಅಂಕಗಳು ಕೆಳಗೆ ನೀಡಿದೆ. ಈ ದತ್ತಾಂಶಗಳಿಗೆ ವರ್ಗಾಂತರಗಳು ಸಮಗಾತ್ರಗಳಾಗಿ 0 to 5, 5 to 10 ಇತ್ಯಾದಿಗೆ ತೆಗೆದುಕೊಂಡು ಒಂದು ವರ್ಗೀಕೃತ ದತ್ತ ಆವೃತ ವಿತರಣಾ ಪಟ್ಟಿಯನ್ನು ತಯಾರಿಸಿ ಅದರ ಸಹಾಯದಿಂದ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 10ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಅದೇ ರೀತಿ 20ರಿಂದ 25 ವರ್ಗಾಂತರದ ಆವೃತ್ತಿ ಎಷ್ಟು ಅಂದ್ರೆ ಅಲ್ಲಿ ಬಂದಿರುವಂತಹ ಆವೃತ್ತಿಯನ್ನು ಬರೆಯುವಂಥದ್ದು. ಇನ್ನ 37ನೇ ಪ್ರಶ್ನೆ, ಅ ಮತ್ತು ಆ ಅಂತ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈ ಬಹುಪದೋಕ್ತಿಯನ್ನ ಎಕ್ಸ್ ಮೈನಸ್ ಒಂದರಿಂದ ಭಾಗಿಸಿದಾಗ ಸಿಗುವ ಶೇಷವನ್ನು ಶೇಷ ಪ್ರಮೇಯ ಬಳಸಿ ಕಂಡುಹಿಡ್ರಿ. ಅಂದ್ರೆ x minus 1 is equal to 0, x is equal to minus ಒಂದನ್ನ ಆ ಕಡೆ ಒಯ್ದಾಗ ಪ್ಲಸ್ ಒಂದ್ ಆಗುತ್ತೆ. ಒಂದು ಈ ಬಹುಪದೋಕ್ತಿಯಲ್ಲಿ ಆದೇಶಿಸಿದಾಗ ನಮ್ಗ ಶೇಷವನ್ನ ಸಿಗುತ್ತೆ ಅನ್ನುವಂಥದ್ದು. ಇನ್ನ P of x is equal to ಇಲ್ಲಿ ಕೊಟ್ಟಿದ್ದಾರೆ ಮತ್ತು g of x is equal to x plus 1. ಇಲ್ಲಿ ಜಿ ಆಫ್ ಎಕ್ಸ್ ಎಂಬುದು ಪಿ ಆಫ್ ಎಕ್ಸ್ ಅನ್ನ ಅಪವರ್ತನವಾಗಿದೆ ಅಂತ ಕಂಡುಹಿಡಿದ್ದಾರೆ. ಇಲ್ಲಿ ಜಿ ಆಫ್ ಎಕ್ಸ್ ನಿಂದ ಪಿ ಆಫ್ ಎಕ್ಸ್ ಗೆ ಭಾಗಿಸಿದಾಗ ಶೇಷ 0 ಆದರೆ ಅದಕ್ಕೆ ನಾವು ಏನಂತ ಕರಿತೀವಿ? ಅಪವರ್ತನ ಆಗಿದೆ ಅಂತ ಕರಿತೀವಿ ಅನ್ನುವಂಥದ್ದು. ಅಥವಾ x plus 1 is equal to plus 1 ಆ ಕಡೆ ಒಯ್ದು ಮೈನಸ್ ಒಂದನ್ನು ಇಲ್ಲಿ ಆದೇಶಿಸಿದಾಗ 0 ಬಂದರೂ ಕೂಡ ಅದು ಅಪವರ್ತನ ಆಗಿದೆ ಅನ್ನುವಂಥದ್ದು.
ಇನ್ನ ಆರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 5 ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು 5. 38ನೇ ಪ್ರಶ್ನೆ, 15 ಸೆಂಟಿಮೀಟರ್ ಎತ್ತರವಿರುವ ಒಂದು ನೇರ ವೃತ್ತಪಾದ ಸಿಲಿಂಡರ್ ಆಕಾರದ ಹಣ್ಣಿನ ರಸದ ಕ್ಯಾನನ ಪಾದದ ಪರಿಧಿ 44 ಸೆಂಟಿಮೀಟರ್ ಇದೆ. ಹಾಗೆ 6 ಸೆಂಟಿಮೀಟರ್ ಉದ್ದ ಮತ್ತು 4 ಸೆಂಟಿಮೀಟರ್ ಅಗಲ ಮತ್ತು 10 ಸೆಂಟಿಮೀಟರ್ ಎತ್ತರ ಒಂದು ಆಯತ ಘನಾಕೃತಿಯ ಹಣ್ಣಿನ ರಸದ ಕ್ಯಾನ್ ಇದೆ. ಇವೆರಡರಲ್ಲಿ ಹೆಚ್ಚಿನ ಹಣ್ಣಿನ ರಸ ಹಿಡಿಯುವ ಕ್ಯಾನ್ ಯಾವುದು ಮತ್ತು ಗಾತ್ರದ ವ್ಯತ್ಯಾಸ ಎಷ್ಟಿದೆ ಅಂತಂದ್ರೆ ಆ ಸಿಲಿಂಡರ್ ಘನಫಲವನ್ನ ಕಂಡುಹಿಡಿಬೇಕು. ಸಿಲಿಂಡರ್ನಲ್ಲಿ ಕೊಟ್ಟಿರುವಂತಹ ಪಾದದ ಪರಿಧಿಯನ್ನು ತೆಗೆದುಕೊಂಡು ತ್ರಿಜ್ಯವನ್ನ ಕಂಡುಹಿಡಿಯಬೇಕು. ಸಿಲಿಂಡರ್ ಎತ್ತರ ಮತ್ತು ತ್ರಿಜ್ಯವನ್ನು ತೆಗೆದುಕೊಂಡು ಸಿಲಿಂಡರ್ ಘನಫಲವನ್ನು ಕಂಡುಹಿಡಿಯಬೇಕು. ಹಾಗೆ 6, 4, 10 ಸೆಂಟಿಮೀಟರ್ ಇರತಕ್ಕಂಥ ಆಯತದ ಬಾಹುಗಳು, ಆಯತ ಘನದ ಬಾಹುಗಳನ್ನು ತೆಗೆದುಕೊಂಡು ಆಯತ ಘನಾಕೃತಿಯ ವಿಸ್ತೀರ್ಣವನ್ನ ಕಂಡುಹಿಡಿಯಬೇಕು. ಆ ಒಂದು ಆಯತ ಘನದ ವಿಸ್ತೀರ್ಣ ಕಂಡುಹಿಡಿದ ನಂತರ ಅವೆರಡರ ವಿಸ್ತೀರ್ಣವನ್ನ ನಾವಿಲ್ಲಿ ಲೆಕ್ಕಾಚಾರ, ಇವೆರಡರಲ್ಲಿ ಹೆಚ್ಚಿನ ಹಣ್ಣಿನ ರಸ ಹಿಡಿಯುವ ಕ್ಯಾನ್ ಯಾವುದು ಅಂದ್ರೆ ಅವೆರಡರಲ್ಲಿ ಯಾವುದು ಉತ್ತರ ಹೆಚ್ಚು ಬಂದಿರುತ್ತೆ ಅದು, ಮತ್ತು ಗಾತ್ರದ ವ್ಯತ್ಯಾಸ ಎಷ್ಟಿದೆ ಅಂದಾಗ ಅವೆರಡರ ವ್ಯತ್ಯಾಸವನ್ನ ಕಳೆದಾಗ ಅವೆರಡರ ಗಾತ್ರದ ವ್ಯತ್ಯಾಸ ಎಷ್ಟು ಅನ್ನುವಂಥದನ್ನ ಕಂಡುಹಿಡಿಯಬಹುದು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಈ 9ನೇ ತರಗತಿ ಅಂದ್ರೆ 6ರಿಂದ 9ನೇ ತರಗತಿವರೆಗೆ ಮತ್ತು 10ನೇ ತರಗತಿ ಕೂಡ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಬಹು ಆಯ್ಕೆ ಪ್ರಶ್ನೆಗಳು ಅನೇಕ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಇನ್ನೂ ಒಂದು ಪ್ರಶ್ನೆ ಪತ್ರಿಕೆ ಇದೆ, ಅದು ಮುಂದಿನ ನಾಳೆ ಮತ್ತೆ ಆ ಪ್ರಶ್ನೆ ಪತ್ರಿಕೆಯ ಪರಿಹಾರವನ್ನ ಅಬ್ಜೆಕ್ಟಿವ್ ಟೈಪ್ ಮತ್ತು ಒಂದು ಅಂಕದ ಎಲ್ಲ ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡಿ ಇದೇ ರೀತಿಯಾಗಿರ್ತಕ್ಕಂಥ ವಿವರಣೆಯನ್ನು ನೀಡ್ತಾ ಇದ್ದೇನೆ. ಹಾಗಾಗಿ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಅಲ್ಲಿರುವಂಥ ಬೆಲ್ ಬಟನ್ ಮೇಲೆ ತಾವು ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವ ವಿಡಿಯೋದ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳುತ್ತಾ ಈ ವಿಡಿಯೋ ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು.